ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಹಲವಾರು ಉಪಕಥೆಗಳನ್ನು ತಿಳ್ಕೊಳ್ಳೋಣ. ಹನುಮಂತ ಹೇಗೆ ಪಂಚಮುಖವನ್ನು ಹೊಂದಿದ್ದಾನೆ ಹಾಗೂ ನಾವು ಎಲ್ಲರೂ ಅತ್ತಿಗೆಯನ್ನ ಎರಡನೇ ತಾಯಿ ಎಂದು ಕರೆಯುತ್ತೇವೆ. ಈ ಸಂಸ್ಕಾರ ಎಲ್ಲಿಂದ ಬಂದಿದೆ? ಸೀತಾಮಾತೆಯ ಅನೇಕ ಹೆಸರುಗಳನ್ನು ಸಹ ತಿಳಿದುಕೊಳ್ಳೋಣ. ರಾಮನ ಮುಂದೆ ಹಾರುವ ಕಿತ್ತಳೆ ಬಣ್ಣದ ಧ್ವಜದ ಮಹತ್ವವೇನು? ಎಲ್ಲವನ್ನೂ ಈ ವಿಡಿಯೋದಲ್ಲಿ ವಿವರಿಸಿದ್ದೇನೆ. ಎಲ್ಲವನ್ನೂ ಈ ವಿಡಿಯೋದಲ್ಲಿ ವಿವರಿಸಿದ್ದೇನೆ. ಹೀಗೆ ಹಲವಾರು ಆಸಕ್ತಿದಾಯಕ ಕಥೆಗಳು ಈ ವಿಡಿಯೋದಲ್ಲಿ ಇದೆ. ಮೊದಲಿಗೆ ಅತ್ತಿಗೆಯನ್ನ ಜ್ಞಾಪಿಸಿಕೊಳ್ಳೋಣ. ಅತ್ತಿಗೆ ಎಂದರೆ ಅಮ್ಮನಂತೆಯೇ ಎಂದು ನಾವೆಲ್ಲರೂ ಕೇಳಿದ್ದೇವೆ. ಈ ಪದವು ಎಲ್ಲಿಂದ ಬಂತು? ಇದು ರಾಮಾಯಣದಲ್ಲೂ ಸಹ ಬಂದಿದೆ. ಲಕ್ಷ್ಮಣ ಸೀತಾಮಾತೆಯನ್ನು ತನ್ನ ಎರಡನೇ ತಾಯಿ ಎಂದು ಕರೆಯುತ್ತಿದ್ದನು. ಸೀತಾಮಾತೆಯನ್ನು ರಾವಣನು ಕರೆದುಕೊಂಡು ಹೋಗುತ್ತಿದ್ದಾಗ ಸೀತಾಮಾತೆಯು ತನ್ನ ಆಭರಣಗಳನ್ನು ವಿವಿಧ ಸ್ಥಳಗಳಲ್ಲಿ ಬೀಳಿಸುತ್ತಿದ್ದಳು. ರಾಮ, ಲಕ್ಷ್ಮಣ ಮತ್ತು ಹನುಮಂತ ಅವಳನ್ನು ಹುಡುಕಿಕೊಂಡು ಬಂದಾಗ ಅವರಿಗೆ ತಿಳಿಯಲಿ ಎಂದು ಆಕೆ ಈ ಉಪಾಯವನ್ನ ಹೂಡಿದ್ದಳು. ಅದರಂತೆಯೇ ಅವರಿಗೆ ಆ ಆಭರಣಗಳನ್ನು ನೋಡಿ ಯಾವ ದಿಕ್ಕಿಗೆ ಹೋಗಬೇಕೆಂದು ತಿಳಿಯುತ್ತಿತ್ತು. ಆಗ ಲಕ್ಷ್ಮಣನಿಗೆ ಸೀತಾಮಾತೆಯ ಕಾಲುಂಗುರ ಸಿಕ್ಕಿತು. ಸೀತಾಮಾತೆಯ ಕಾಲುಂಗುರವನ್ನು ನೋಡಿದ ತಕ್ಷಣ ಅವನಿಗೆ ಅರ್ಥವಾಯಿತು, ಇದು ನನ್ನ ತಾಯಿ ಸೀತಾಮಾತೆಗೆ ಸೇರಿದೆ ಎಂದು. ಅವನು ಅದನ್ನು ಹೇಗೆ ಗುರುತಿಸಿದನು? ಹೇಗೆಂದರೆ ಲಕ್ಷ್ಮಣನು ಸೀತೆಯ ಮುಖವನ್ನೇ ನೋಡಿರಲಿಲ್ಲ. ಸೀತೆ ಅವನ ತಾಯಿಯಂತೆ ಇದ್ದಳು. ಅತ್ತಿಗೆ ಅವನ ತಾಯಿಯಾಗಿದ್ದಳು. ಲಕ್ಷ್ಮಣನು ಅವಳ ಪಾದಗಳಿಂದ ಮಾತ್ರ ಸೀತಾಮಾತೆಯನ್ನು ಗುರುತಿಸುತ್ತಿದ್ದನು. ಆದುದರಿಂದಲೇ ಸೀತಾಮಾತೆಯು ಯಾವ ರೀತಿಯ ಕಾಲುಂಗುರವನ್ನು ಧರಿಸುತ್ತಾರೆ ಎಂಬುದು ಲಕ್ಷ್ಮಣನಿಗೆ ತಿಳಿದಿತ್ತು. ನಮ್ಮ ಸಂಸ್ಕೃತಿ ಸಂಪ್ರದಾಯ ಎಷ್ಟು ವಿಶಾಲವಾದದ್ದು ಅಲ್ಲವೇ? ತ್ರೇತಾಯುಗದಿಂದ ಸಹ ಅತ್ತಿಗೆಯನ್ನು ತಾಯಿಯಂತೆ ಪೂಜಿಸಲಾಗುತ್ತಿದೆ. ಈಗ ಮತ್ತೊಂದು ಕಥೆಯನ್ನ ತಿಳಿಯೋಣ. ಒಮ್ಮೆ ಭಗವಾನ್ ವಿಷ್ಣು ಅವರು ತಮ್ಮ ವಾಹನವಾದ ಗರುಡ ದೇವನನ್ನು ಹನುಮಂತನನ್ನು ಕರೆತರಲು ಕಳುಹಿಸಿದರು. ಈಗ ಸ್ವಲ್ಪ ಹನುಮಂತನಿಗೆ ಸ್ವಲ್ಪ ವಯಸ್ಸಾಗಿತ್ತು. ವಿಷ್ಣುವಿನ ಆಜ್ಞೆಯಂತೆ ಗರುಡನು ಹನುಮಂತನನ್ನು ಹುಡುಕಿಕೊಂಡು ಹೊರಟನು. ಭೂಮಿಯ ಮೇಲೆ ಹನುಮಾನ್ನವರು ತಪಸ್ಸನ್ನು ಮಾಡುತ್ತಿದ್ದರು. ಅವರನ್ನು ಕಂಡೊಡನೆ ಗರುಡ ದೇವನು, ವಿಷ್ಣು ಅವರು ನಿಮ್ಮನ್ನು ನೆನಪಿಸಿಕೊಳ್ಳುತ್ತಿದ್ದಾರೆ, ಭಗವಾನ್ ವಿಷ್ಣುರವರು ನಿಮ್ಮನ್ನು ಕಾಣಬಯಸುತ್ತಿದ್ದಾರೆ, ನೀವು ನನ್ನೊಡನೆ ಬರುವಿರಾ ಎಂದು ಕೇಳಿದರು. ಆಗ ಹನುಮಂತನು ರಾಮನ ನಾಮಸ್ಮರಣೆಯನ್ನ ಮಾಡುತ್ತಿದ್ದರು. ಹನುಮಂತನು ಹೇಳುತ್ತಾರೆ, ನೀನು ಹೋಗು, ನಾನು ನಿನ್ನನ್ನು ಹಿಂಬಾಲಿಸುತ್ತೇನೆ ಎಂದು. ಗರುಡದೇವನಿಗೆ ಎನಿಸಿತು, ಈಗಾಗಲೇ ಇವರಿಗೆ ವಯಸ್ಸಾಗಿದೆ, ಜೊತೆಯಲ್ಲಿ ಕರೆದುಕೊಂಡು ಹೋದರೆ ಇವರಿಗೆ ಬರಲು ಸಾಧ್ಯವಾಗುತ್ತದೆ ಎಂದು. ಏಕೆಂದರೆ ಗರುಡದೇವನಿಗೆ ತನಗಿಂತ ವೇಗವಾಗಿ ಹಾರಲು ಯಾರಿಂದಲೂ ಸಾಧ್ಯವಿಲ್ಲ ಎಂಬ ಹೆಮ್ಮೆ ಇತ್ತು. ಗರುಡ ದೇವನು ಹೇಳಿದನು ಹನುಮಂತನನ್ನು ಕುರಿತು, ನಿಮಗೆ ವಯಸ್ಸಾಗುತ್ತಿದೆ, ನಾನು ನಿಮ್ಮನ್ನು ಕರೆದುಕೊಂಡು ಹೋಗುತ್ತೇನೆ, ನನ್ನ ಮೇಲೆ ಕುಳಿತುಕೊಳ್ಳಿ ಎಂದನು. ಹನುಮಂತ ದೇವರು ಹೇಳಿದರು, ನಾನು ನನ್ನ ಜಪವನ್ನು ಮುಗಿಸುತ್ತೇನೆ, ನೀನು ಹೋಗು, ನಾನು ನಿನ್ನನ್ನು ಹಿಂಬಾಲಿಸುತ್ತೇನೆ ಎಂದರು. ಗರುಡ ದೇವನು ಹೊರಟರು. ಗರುಡನು ವೈಕುಂಠಧಾಮದಲ್ಲಿ ಭಗವಾನ್ ವಿಷ್ಣುವಿನ ಬಳಿ ತಲುಪಿದಾಗ ಅವರಿಗೆ ಆಶ್ಚರ್ಯ ಕಾದಿತ್ತು. ಏಕೆಂದರೆ ಹನುಮದೇವನು ಆಗಲೇ ಭಗವಾನ್ ವಿಷ್ಣುವರವರ ಪಾದದ ಬಳಿ ಕುಳಿತಿರುವುದನ್ನು ಗರುಡದೇವ ನೋಡಿದನು. ಗರುಡದೇವನ ಮನಸ್ಸಿನಲ್ಲಿ ಸಾಕಷ್ಟು ಪ್ರಶ್ನೆ ಮೂಡಿತು. ಅದೇಗೆ ಇಷ್ಟು ವೇಗವಾಗಿ ಹಾರಲು ಸಾಧ್ಯವಾಯಿತು? ನನಗಿಂತ ಹೆಚ್ಚು ವೇಗವಾಗಿ ಹೇಗೆ ತಲುಪಿದರು ಎಂದು. ಅದು ಅಲ್ಲದೆ ದ್ವಾರಪಾಲಕನಾಗಿ ಸುದರ್ಶನ ಚಕ್ರ ಇತ್ತು. ಸುದರ್ಶನ ಚಕ್ರ ಏಕೆ ಹನುಮಂತನನ್ನು ತಡೆಯಲಿಲ್ಲ ಎಂದು. ಗರುಡದೇವನು ಪ್ರಶ್ನೆಗಳ ಸರಮಾಲೆಯನ್ನೇ ಹೊತ್ತು ಭಗವಾನ್ ವಿಷ್ಣುವನ್ನು ನೋಡತೊಡಗಿದರು. ಆಗ ವಿಷ್ಣುದೇವನು ನಗುತ್ತಾ ಕೇಳಿದರು, ಓ ಹನುಮ, ನನ್ನ ಸುದರ್ಶನ ಎಲ್ಲಿ ಎಂದು. ಹನುಮದೇವನು ಬಾಯಿ ತೆರೆದರು. ಸುದರ್ಶನ ಚಕ್ರ ಹೊರಬಂದಿತು. ಸುದರ್ಶನ ಚಕ್ರ ಅತ್ಯಂತ ಶಕ್ತಿಶಾಲಿ ಆಯುಧ. ಹಾಗೂ ಗರುಡದೇವ ತನಗಿಂತ ಎತ್ತರದಲ್ಲಿ ವೇಗವಾಗಿ ಯಾರೂ ಹಾರಲು ಸಾಧ್ಯವಿಲ್ಲ ಎಂದು ಹೆಮ್ಮೆ ಪಡುತ್ತಿದ್ದರು. ಆದರೆ ಅವರಿಗಿಂತ ವೇಗವಾಗಿ ಹನುಮಂತ ದೇವರು ಪ್ರಯಾಣಿಸಿದ್ದರು. ಲಕ್ಷ್ಮಣನ ಬಗ್ಗೆ ತಿಳಿದುಕೊಂಡ್ವಿ, ಹನುಮದೇವರ ಬಗ್ಗೆ ಕೂಡ ತಿಳಿದುಕೊಂಡ್ವಿ. ಈಗ ಸೀತಾಮಾತೆಯನ್ನು ಕುರಿತು ತಿಳ್ಕೊಳ್ಳೋಣ. ಸೀತೆಯನ್ನ ಮೈಥಿಲಿ ಎಂದು, ಜಾನಕಿ ಎಂದು ಕೂಡ ಕರೆಯುತ್ತಿದ್ದರು. ಏಕೆಂದರೆ ಸೀತಾದೇವಿಯ ತಂದೆಯ ಹೆಸರು ಜನಕ, ಅದಕ್ಕೆ ಅವರ ಹೆಸರನ್ನು ಜಾನಕಿ ಎಂದು ಸಂಬೋಧಿಸುತ್ತಿದ್ದರು. ರಾಜ ಜನಕನು ಮಿಥಿಲೆಯ ರಾಜನಾಗಿದ್ದನು. ಆದ್ದರಿಂದ ಜನಕರಾಜನ ಮಗಳು ಮೈಥಿಲಿ ಕೂಡ ಆಗಿದ್ದರು. ಸೀತೆ, ಜಾನಕಿ ಮತ್ತು ಮೈಥಿಲಿ ಈ ಮೂರು ಹೆಸರುಗಳು ಅವರಿಗಿದ್ದವು. ಅಂತೆಯೇ ದ್ರೌಪದಿಯೂ ಕೂಡ. ದ್ರೌಪದಿಯ ತಂದೆಯ ಹೆಸರು ದ್ರುಪದ. ದ್ರುಪದ ರಾಜ್ಯವನ್ನ ಪಾಂಚಾಲ ಎಂದು ಕರೆಯುತ್ತಿದ್ದರು. ಹಾಗಾಗಿ ದ್ರೌಪದಿಯನ್ನ ಪಾಂಚಾಲಿ ಎಂದು ಸಹ ಕರೆಯಲಾಯಿತು.
ಭಾರತ ದೇಶದಲ್ಲಿ ಭವ್ಯವಾದ ರಾಮ ಮಂದಿರ ನಿರ್ಮಾಣವಾಗಿದೆ. ಎಲ್ಲೆಲ್ಲೂ ಕಿತ್ತಳೆ ಬಣ್ಣದ ಧ್ವಜ, ತಳಿರು ತೋರಣಗಳನ್ನು ನಾವು ಕಾಣಬಹುದು. ಕಿತ್ತಳೆ ಬಣ್ಣ ಯಾವುದು? ಯಾವುದೆಂದರೆ ಇದು ಎರಡು ಬಣ್ಣಗಳನ್ನು ಸಂಯೋಜಿಸುತ್ತದೆ, ಕೆಂಪು ಮತ್ತು ಹಳದಿ. ಕೆಂಪು ಎಂದರೇನು? ಕೆಂಪು ಅಪಾಯವನ್ನ ಸಂಕೇತಿಸುತ್ತದೆ, ರಕ್ತವನ್ನ ಸೂಚಿಸುತ್ತದೆ. ಹಳದಿ ಎಂದರೇನು? ಹಳದಿ ತಂಪನ್ನು ಸಂಕೇತಿಸುತ್ತದೆ, ಶ್ರೀಗಂಧವನ್ನ ಸೂಚಿಸುತ್ತದೆ. ಈ ಎರಡು ಬಣ್ಣಗಳು ಇದ್ದಾಗ ಸಂಯೋಜಿತವಾಗಿ ಕಿತ್ತಳೆ ಬಣ್ಣವಾಗುತ್ತದೆ. ಇದರ ಮತ್ತೊಂದು ಅರ್ಥವೇನೆಂದರೆ, ನೀವು ಜನರನ್ನು ಪ್ರೀತಿಯಿಂದ ಭೇಟಿಯಾದರೆ ನೀವು ತಂಪನ್ನು ಪಡೆಯುತ್ತೀರಿ, ಶ್ರೀಗಂಧದ ಘಮವನ್ನು ಪಡೆಯುತ್ತೀರಿ. ಕೋಪ, ದ್ವೇಷದಿಂದ ಭೇಟಿಯಾದರೆ ಅದರ ಪರಿಣಾಮ ಅಪಾಯದಿಂದಲೇ ಕೂಡಿರುತ್ತದೆ. ನಮ್ಮ ಪ್ರಭು ರಾಮನಿಗೆ ಈ ಎರಡು ಗುಣಗಳೂ ಇವೆ. ಅವನಲ್ಲಿ ಕರುಣೆ ಇದೆ. ಪ್ರಭು ಶ್ರೀರಾಮನು ಸಹಾನುಭೂತಿ, ಕರುಣೆಯನ್ನು ಹೊಂದಿರುವ ಮೇರು ವ್ಯಕ್ತಿತ್ವದವರು. ನೀವು ಜನರಿಂದ ಸಹಾನುಭೂತಿ, ಕರುಣೆಯನ್ನು ಬಯಸುವಿರೋ ಅಥವಾ ದ್ವೇಷವನ್ನು ಹರಡುವಿರೋ ನಿಮಗೆ ಬಿಟ್ಟಿದ್ದು.
ಇನ್ನು ಕೊನೆಯದಾಗಿ ಆಯ್ಕೆ ನಿಮ್ಮದೇ ಆಗಿರುತ್ತದೆ.
ಪಂಚಮುಖಿ ಹನುಮಂತನ ಕಥೆಯನ್ನ ತಿಳಿದುಕೊಳ್ಳೋಣ. ನಿಮ್ಮೆಲ್ಲರಿಗೂ ಗೊತ್ತು ರಾವಣನ ಸಹೋದರ ಕುಂಭಕರ್ಣನ ಬಗ್ಗೆ, ವಿಭೀಷಣನ ಬಗ್ಗೆಯೂ ಸಹ ಕೇಳಿದ್ದೀರಿ. ಆದರೆ ರಾವಣನಿಗೆ ಇನ್ನೊಬ್ಬ ಸಹೋದರನಿದ್ದನು. ಅವನ ಹೆಸರು ಅಹಿರಾವಣ. ಅಹಿರಾವಣನು ಮಾಂತ್ರಿಕನಾಗಿದ್ದನು, ಅತ್ಯಂತ ಶಕ್ತಿಶಾಲಿಯಾಗಿದ್ದನು. ರಾಮಾಯಣ ಕಾಲದಲ್ಲಿ ಅಹಿರಾವಣನು ರಾಮ ಮತ್ತು ಲಕ್ಷ್ಮಣರನ್ನು ಪ್ರಜ್ಞಾಹೀನರನ್ನಾಗಿ ಮಾಡಿ ಅವರನ್ನು ಎತ್ತಿಕೊಂಡು ಹೋಗಿದ್ದನು. ಆಗ ಹನುಮಂತನು ರಾಮನನ್ನು ಹುಡುಕುತ್ತಾ ಭೂಲೋಕಕ್ಕೆ ಹೋದನು. ಅಹಿರಾವಣನನ್ನು ಸೋಲಿಸಲು ಒಂದು ಉಪಾಯವು ತಿಳಿಯಿತು. ಅದೇನೆಂದರೆ, ಅಹಿರಾವಣನು ವಿವಿಧ ದಿಕ್ಕುಗಳಲ್ಲಿ ಮತ್ತು ಎಲ್ಲ ಕಡೆಯಲ್ಲೂ ದೀಪಗಳನ್ನು ಬೆಳಗಿಸಿದ್ದನು. ಆ ದೀಪಗಳನ್ನು ಒಮ್ಮೆಲೆ ಆರಿಸಿದರೆ ಅಹಿರಾವಣನ ಅಂತ್ಯ ಸಂಭವಿಸುತ್ತಿತ್ತು. ಈ ಮಾರ್ಗವಾಗಿ ಅಹಿರಾವಣನನ್ನು ಕೊಲ್ಲಬಹುದಾಗಿತ್ತು, ರಾಮ ಲಕ್ಷ್ಮಣರನ್ನ ಮುಕ್ತಗೊಳಿಸಬಹುದಾಗಿತ್ತು. ಈ ಸಂದರ್ಭದಲ್ಲಿಯೇ ಹನುಮಂತನ ಪಂಚಮುಖಿ ರೂಪವು ಜನಿಸಿತು. ಹಾಗಾದರೆ ಈ ಪಂಚಮುಖಿ ರೂಪ ಯಾರು? ಒಂದು ಭಗವಾನ್ ಹನುಮಂತನ ಮುಖ, ಮತ್ತೊಂದು ವಿಷ್ಣುವಿನ ವಾಹನವಾದ ಗರುಡದೇವ, ಕುದುರೆಯಂತೆ ಕಾಣುವ ಹಯಗ್ರೀವ ಮುಖ, ವಿಷ್ಣುವಿನ ನರಸಿಂಹ ಅವತಾರ ಸಿಂಹದಂತೆ ಕಾಣುತ್ತದೆ, ಹಾಗೂ ಭಗವಾನ್ ವಿಷ್ಣುವಿನ ವರಹ ಅವತಾರ. ನೀವು ಕಾಂತಾರ ಸಿನಿಮಾದಲ್ಲಿ ಈ ಅವತಾರವನ್ನ ನೋಡಿರಬಹುದು.
ಈ ಐದು ಮುಖಗಳು ವಿಭಿನ್ನವಾಗಿ ಏಕಕಾಲದಲ್ಲಿ ದೀಪಗಳನ್ನು ನಂದಿಸಿದವು. ಅಹಿರಾವಣನನ್ನು ಸೋಲಿಸಲು ಅವಕಾಶ ದೊರೆಯಿತು. ಅಹಿರಾವಣನು ಸೋತನು. ನಂತರ ರಾಮ ಮತ್ತು ಲಕ್ಷ್ಮಣರು ಮುಕ್ತರಾದರು. ಇದು ಪಂಚಮುಖಿ ಹನುಮಂತನ ಕತೆ. ಈ ಕತೆ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಹೆಚ್ಚಿನ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.